ಈ ಜಗತ್ತಿನಲ್ಲಿ ಎಲ್ಲದಕ್ಕಿಂತಲೂ ಬೆಲೆ ಬಾಳುವ ವಿಷಯ ಅಥವಾ ಮಹತ್ವದ ವಿಷಯ ಅಂತ ಏನಾದ್ರೂ ಇದ್ರೆ ಅದು ಸಮಯ. ನಾವು ಕಳೆದುಕೊಂಡ ಏನನ್ನ ಬೇಕಾದರೂ ನಾವು ಕೊಂಡುಕೊಳ್ಳಬಹುದು, ಆದ್ರೆ ನಾವು ಕಳೆದು ಹೋದ ಸಮಯನ ಮತ್ತೆ ಕೊಂಡುಕೊಳ್ಳಲು ಸಾಧ್ಯನೇ ಇಲ್ಲ. ಈ ಜಗತ್ತಿನಲ್ಲಿ ಪ್ರತಿ ಮನುಷ್ಯನ ಹತ್ರ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇರುತ್ತೆ. ಕೆಲವರು ಅದನ್ನ ಯೂಸ್ ಮಾಡ್ಕೊಂಡು ಸಕ್ಸಸ್ಫುಲ್ ಆಗಿದ್ದಾರೆ, ಕೆಲವರು ಅದನ್ನ ಏನು ಮಾಡದೆ ಅನ್ಸಕ್ಸಸ್ಫುಲ್ ಆಗಿ ಕಂಡಿದ್ದಾರೆ. ನಾನು ಏನಕ್ಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ನಮ್ಮಲ್ಲಿರೋ ಸಮಯ ಕಳೆದು ಹೋಗ್ತಿದೆ. ಈ ಕ್ಷಣ ಟೈಮ್ ಇದೆ ಅನ್ಕೊಂಡು ಇರೋ ಸಮಯನ ವೇಸ್ಟ್ ಮಾಡ್ತಾ ಇದೀವಿ. ಜೀವನದಲ್ಲಿ ನಾವು ಸಮಯನ ಕಳೆದಿದ್ದು ಸಾಕು, ಇನ್ ಮುಂದಾದ್ರೂ ಏನಾದ್ರೂ ಮಾಡ್ಬೇಕು ಅನ್ನೋ ಮನ್ಸಿರೋರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಹೇಳುವ ಈ ಅಭ್ಯಾಸಗಳನ್ನ ನೀವು ಇವತ್ತಿಂದನೇ ಪಾಲಿಸ್ತಾ ಬನ್ನಿ, ಸಕ್ಸಸ್ ನಿಮ್ಮದೇ. ನೀವು ಚೇಂಜ್ ಮಾಡ್ಕೋಬೇಕಾಗಿರೋ ನಿಮ್ಮ ದೈನಂದಿನ ಅಭ್ಯಾಸಗಳಲ್ಲಿ ಮೊದಲನೇದು ಪ್ಲಾನಿಂಗ್. ನಿಮ್ಮ ನಾಳೆಯ ಕೆಲಸಗಳ ಬಗ್ಗೆ ಇಂದಿನ ರಾತ್ರಿಯೇ ಪ್ಲಾನ್ ಮಾಡಿ. ನೀವು ಮಾಡೋ ಯೋಜನೆ ನಿಮ್ಮ ಕನಸಿನ ಭವಿಷ್ಯವನ್ನು ಹಿಂದೆ ಹೊತ್ತು ತರುತ್ತದೆ. ಆದ್ರಿಂದ ಅದ್ರ ಬಗ್ಗೆ ನೀವು ಈಗ ಕೆಲಸ ಮಾಡ್ಬೇಕು. ನಿಮ್ಮ ನಾಳೆಯ ದಿನದ ಬಗ್ಗೆ ಇಂದಿನ ರಾತ್ರಿಯೇ ಪ್ಲಾನ್ ಮಾಡೋದ್ರಿಂದ ಕೆಲಸದಲ್ಲಿ ನೀವು ಹೆಚ್ಚು ನಿಯಂತ್ರಣ ಹೊಂದಿ ಉತ್ಪಾದಕತೆಯನ್ನ ಹೆಚ್ಚಿಸ್ಬೋದು. ಎರಡನೇದಾಗಿ, ನಾವು ನಿನ್ನೆ ರಾತ್ರಿಯೇ ಮಾಡಿದ ಪ್ಲಾನ್ ನಾಳೆ ಬೆಳಗ್ಗೆ ನಮ್ಮನ್ನ ಬೇಗ ಏಳಿಸ್ಬೇಕು. ಬೆಳಗ್ಗೆ ಬೇಗನೆ ಏಳ್ಬೇಕು. ಬೇಗ ಮಲಗಿ ಮತ್ತು ಬೇಗ ಏಳುವುದ್ರಿಂದ ಮನುಷ್ಯನನ್ನ ಆರೋಗ್ಯವಂತ, ಶ್ರೀಮಂತ ಮತ್ತು ಬುದ್ಧಿವಂತನಾಗಿ ಮಾಡುತ್ತೆ. ಬೇಗ ಏಳುವುದ್ರಿಂದ ಆ ದಿನವನ್ನ ಹೆಚ್ಚು ಉತ್ಸಾಹದಿಂದ ಕಳಿಬೋದು. ಇದು ನಿಮಗೆ ಉತ್ತಮ ಆರಂಭವನ್ನು ನೀಡುತ್ತೆ. ಇದರಿಂದ ನಿದ್ದೆ ಹಾಳಾಗುತ್ತೆ ಅಂತ ಯಾವತ್ತೂ ಭಾವಿಸ್ಬೇಡಿ, ಅದು ತಪ್ಪು ಕಲ್ಪನೆ. ಮೂರನೆಯದು, ಪ್ರತಿನಿತ್ಯ ವ್ಯಾಯಾಮ ಮಾಡಿ. ಎಕ್ಸಸೈಸ್ ನಿಮ್ಮ ದೇಹ ಏನು ಮಾಡಬಲ್ಲದು ಎಂಬುದರ ಸಂಕೇತವಾಗಿದೆ ಹೊರತು ಅದು ನಿಮಗೆ ನೀಡುತ್ತಿರುವ ಶಿಕ್ಷೆಯಲ್ಲ. ಆದ್ದರಿಂದ ನಿಮ್ಮ ದಿನವನ್ನು ಯಾವಾಗಲೂ ವ್ಯಾಯಾಮ ಮಾಡುವುದರಿಂದ ಪ್ರಾರಂಭಿಸಿ. ನಿಯಮಿತ ವ್ಯಾಯಾಮವು ದೈಹಿಕ ಮತ್ತು ಮಾನಸಿಕ ಹಲವಾರು ಆರೋಗ್ಯಗಳ ಪ್ರಯೋಜನಗಳನ್ನು ಸಹ ನೀಡುತ್ತದೆ. ನಾಲ್ಕನೆಯದು ಆದ್ಯತೆ ಅಂದ್ರೆ ಪ್ರಿಯಾರಿಟಿ. ನಿಮ್ಮ ಆದ್ಯತೆಗಳ ಕೆಲಸಗಳಿಗೆ ಗಮನ ಕೊಡಿ. ನಿಮ್ಮ ವೇಳಾಪಟ್ಟಿಯಲ್ಲಿ ಏನಿದೆ ಎಂಬುದು ನಿಮ್ಮ ಆದ್ಯತೆ ಅಲ್ಲ, ನಿಮ್ಮ ಆದ್ಯತೆಗಳೇ ನಿಮ್ಮ ಟೈಮ್ ಟೇಬಲ್ ಆಗ್ಬೇಕು. ಉತ್ತಮ ಜೀವನವನ್ನು ನಡೆಸುವುದು ಅಂದ್ರೆ ನಿಮ್ಮ ದೈನಂದಿನ ಚಟುವಟಿಕೆಗಳನ್ನು ನಿಮ್ಮ ಆದ್ಯತೆಗಳೊಂದಿಗೆ ರೂಢಿಸಿಕೊಳ್ಳುವುದು. ಐದನೆಯದು ಕನ್ಸಿಸ್ಟೆನ್ಸಿ, ಅಂದರೆ ಹೆಚ್ಚು ಸಂಘಟಿತರಾಗಿರ್ಬೇಕು ಅನ್ನೋದು. ಕನ್ಸಿಸ್ಟೆನ್ಸಿಯಿಂದ ನಾವು ಮಾಡಿದ ಪ್ರತಿ ನಿಮಿಷದ ಕೆಲಸವು ನಮಗೆ ಒಂದು ಗಂಟೆ ಗಳಿಸುವಷ್ಟು ಹಣವನ್ನ ತಂದುಕೊಡುತ್ತೆ. ಕನ್ಸಿಸ್ಟೆನ್ಸಿ ಜೀವನವು ನಮ್ಮ ಸ್ಪಷ್ಟ ಮನಸ್ಸಿನ ಸಂಕೇತವಾಗಿರುತ್ತೆ. ನಾವು ಕೆಲಸ ಮಾಡುವ ಸ್ಥಳವನ್ನ ಅಚ್ಚುಕಟ್ಟಾಗಿ ಇಟ್ಕೊಳ್ಬೇಕು, ನಮ್ಮ ಸಮಯವನ್ನ ಪರಿಣಾಮಕಾರಿಯಾಗಿ ನಿರ್ವಹಿಸ್ಬೇಕು, ನಮ್ಮ ವೈಯಕ್ತಿಕ ಜೀವನವನ್ನು ಕೂಡ ಅದು ಕ್ರಮಬದ್ಧವಾಗಿ ನಿರ್ವಹಿಸುತ್ತೆ. ಆರನೇದು ಫೋಕಸ್. ಕೆಲಸದ ಬಗ್ಗೆ ಹೆಚ್ಚು ಫೋಕಸ್ ಆಗಿರ್ಬೇಕು. ಕೆಲಸಕ್ಕೆ ಬಾರದ ಆಲೋಚನೆಗಳ ಬಗ್ಗೆ ಯೋಚಿಸೋದಕ್ಕಿಂತ ಆ ಫೋಕಸ್ ಅನ್ನು ಕೈಯಲ್ಲಿರುವ ಕೆಲಸದ ಮೇಲೆ ಕೇಂದ್ರೀಕರಿಸಬೇಕು. ನಾವು ಜೀವನದಲ್ಲಿ ಯಾವ್ದ್ರ ಮೇಲೆ ಫೋಕಸ್ ಮಾಡ್ಬೇಕು ಅಂತ ತಿಳ್ಕೊಳ್ಳೋ ಅಷ್ಟ್ರಲ್ಲಿ ನಮ್ಗೆ ಅರ್ಧ ಜೀವನನೇ ಆಗೋಗಿರುತ್ತೆ, ಅರ್ಧ ವಯಸ್ಸೇ ಆಗೋಗಿರುತ್ತೆ. ಆದಷ್ಟು ಬೇಗ ನಾವು ಗುರಿಯನ್ನ ದೃಢೀಕರಿಸಿ ಒಂದೇ ಕೆಲಸದ ಮೇಲೆ ನಮ್ಮ ಗಮನವನ್ನ ಕೇಂದ್ರೀಕರಿಸಿ ಅದೊಂದು ಅಮೂಲ್ಯವಾದ ಕೌಶಲ್ಯವನ್ನಾಗಿ ಮಾಡ್ಕೊಳ್ಳೋದು ನಮ್ಮೆಲ್ಲರ ಹೊಣೆ. ಇವತ್ತಿನ ಈ ಅಭ್ಯಾಸಗಳಲ್ಲಿ ಕೊನೆಯ ಅಭ್ಯಾಸ ಅಂದ್ರೆ ಅದು ಥ್ಯಾಂಕ್ಫುಲ್. ನಿಮ್ಮ ಕೆಲಸದಲ್ಲಿ ಕೃತಜ್ಞತೆ ಭಾವನೆ ಇರ್ಬೇಕು. ಕೃತಜ್ಞತೆಯು ನಮ್ಮಲ್ಲಿರುವ ಉತ್ತಮವಾದ ಕೆಲಸವನ್ನ ಇನ್ನಷ್ಟು ಪರಿವರ್ತಿಸೋಕೆ ಕಾರಣ ಆಗತ್ತೆ. ಅದ್ರಿಂದನೇ ಯಾವುದೇ ಕೆಲಸ ಇರ್ಲಿ ಅಥವಾ ಯಾರೇ ಇರ್ಲಿ ಅವ್ರಿಗೆ ಕೃತಜ್ಞತೆಯನ್ನ ತಿಳಿಸೋ ಅಭ್ಯಾಸವನ್ನ ನಾವು ರೂಢಿ ಮಾಡ್ಕೋಬೇಕು. ಇದ್ರಿಂದ ನಿಮ್ಮ ಮಾನಸಿಕ ಆರೋಗ್ಯವು ಮತ್ತಷ್ಟು ಸುಧಾರಿಸುತ್ತೆ ಮತ್ತು ಪಾಸಿಟಿವಿಟಿಯನ್ನ ಬೆಳೆಸುತ್ತೆ, ನಿಮ್ಮಲ್ಲಿನ ಒತ್ತಡ ಕಡಿಮೆ ಮಾಡುತ್ತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಸ್ವಾಭಿಮಾನವನ್ನ ಸುಧಾರಿಸುತ್ತೆ, ಅಂದ್ರೆ ಸೆಲ್ಫ್ ರೆಸ್ಪೆಕ್ಟ್. ನಾನು ಹೇಳಿರುವ ಈ ಅಭ್ಯಾಸಗಳು ನಿಮ್ಮ ಲೈಫನ್ನ ಚೇಂಜ್ ಮಾಡಬಹುದು ಅಂತ ನಾನ್ ನಂಬಿದ್ದೀನಿ. ನಿಮ್ಮ ನಾಳೆಯ ಕೆಲಸಗಳ ಬಗ್ಗೆ ಹಿಂದೆ ರಾತ್ರಿಯೇ ಪ್ಲಾನ್ ಮಾಡಿ, ಬೆಳಗ್ಗೆ ಬೇಗನೆ ಏಳಿ, ಪ್ರತಿನಿತ್ಯ ವ್ಯಾಯಾಮ ಮಾಡಿ, ನಿಮ್ಮ ಆದ್ಯತೆಗಳಿಗೆ ಕೆಲಸಗಳಿಗೆ ಗಮನ ಕೊಡಿ, ಹೆಚ್ಚು ಕನ್ಸಿಸ್ಟೆನ್ಸಿಯಿಂದ ಇರಿ, ಕೆಲಸದ ಬಗ್ಗೆ ಫೋಕಸ್ಡ್ ಆಗಿರಿ, ನಿಮ್ಮ ಕೆಲಸದಲ್ಲಿ ಯಾರೇ ಆಗಿರ್ಲಿ ಏನೇ ಆಗಿರ್ಲಿ ಕೃತಜ್ಞತೆ ಇರ್ಲಿ. ಇದು ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಎಲ್ಲೋ ಕರೆದುಕೊಂಡು ಹೋಗುತ್ತೆ ಅಂತ ಹೇಳ್ತಾ, ನೆಕ್ಸ್ಟ್ ಟೈಮ್ ನಾನು ಹೇಗೆ ನೀವು ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ಫೋಕಸ್ ಮಾಡ್ಬೇಕು, ಹೇಗೆ ಟೈಮ್ ಅನ್ನ ನೀವು ಯುಟಿಲೈಸ್ ಮಾಡ್ಕೋಬೇಕು ಅಂತ ಹೇಳಿ ಒಂದ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ. Stay tune. Thank you.